So good morning, ಮತ್ತೊಂದು ದಿನ ಮತ್ತೊಂದು ರೈಡ್. ಯಾ, ಈಗ ಕವರ್ ಆಗ್ತಾಯಿದೆ. ಓಕೆ ಬಾಯ್, ಹುಷಾರು. ಸೊ ಇವತ್ತು ಹೊಸ ರೈಡ್ಗೆ ಹೋಗ್ತಾ ಇದ್ದೀವಿ. ನಾವೆಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಇದು ತುಂಬ ಫೇಮಸ್ ಜಾಗ. ಮೈಸೂರವ್ರಿಗಂತೂ ಇದು ಒಂದು ಹಾಟ್ ಸ್ಪಾಟ್ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಸನ್ಸೆಟ್ಟಿಗೆ ಅವ್ರು ಯಾವಾಗಲೂ ಸನ್ಸೆಟ್ಟಿಗೆ the best spot. But ಆದರೆ ನಾವು ಇವತ್ತು ಸನ್ರೈಸ್ಗೆ ಹೋಗ್ತಾ ಇದ್ದೀವಿ. ಗೊತ್ತಿಲ್ಲ ಸನ್ರೈಸ್ ನಾವು ಕ್ಯಾಚ್ ಮಾಡ್ತೀವಾ ಇಲ್ವಾ ಅಂತ. ಬಟ್ ಆದರೆ ಬೆಳಗಿನ ವ್ಯೂ ನಾನು ಯಾವತ್ತೂ ನೋಡಿಲ್ಲ ಈ ಪರ್ಟಿಕ್ಯುಲರ್ ಸ್ಪಾಟ್ನ. ಸೊ ಇದೊಂದು ಒಳ್ಳೆ ಚಾನ್ಸ್ ನನಗೂ ಕೂಡ ನಾನು ನೋಡ್ಕೊಂಬರೋದಕ್ಕೆ. ಸೊ ಬನ್ನಿ, ನಮ್ಮ ರೈಡ್ ಎಲ್ಲಿಗೆ ಅಂತ ನೀವು ನೋಡ್ತೀರಾ. So once again good morning. Okay, so journey start ಮಾಡೋಣ. ಸೊ 5 ಗಂಟೆಗೆ ಬನ್ನಿ ಅಂತಂದರೆ 6 ಗಂಟೆಗೆ ಬಂದವರು ಹುಡುಗರು. ಓಕೆ, ನಮ್ಮ ಡೆಸ್ಟಿನೇಷನ್ ಇನ್ನೂ ಸಿಕ್ಕಾಪಟ್ಟೆ ಲೇಟಾಗಿ ರೀಚ್ ಆಗ್ತೀವಿ ಹಂಗಾರೆ. ಆ ಫೇಮಸ್ ತಟ್ಟೆ ಇಡ್ಲಿ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀವಿ ಇಲ್ಲಿಗೆ.
ನಾನು ಅದೇ ಹೇಳ್ತಾ ಇದ್ದೀನಿ.
ನೀನೇ ಫಾಸ್ಟಾಗಿ ಬಂದಿದ್ದು.
ನಾನು ಫಸ್ಟೇ ತೋರಿಸ್ದೆ ಅಲ್ಲಿ ಹಿಂಗೆ ಮಾಡ್ದೆ ಗೊತ್ತಾ, ಅಲ್ಲಿ ತೋರಿಸ್ದೆ ನಾನು ಇಲ್ಲೇ ತಟ್ಟೆ ಇಡ್ಲಿ ಅಂತ.
ಹಾಂ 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 ಹಾಂ,
ಕರ್ರೋ ಆದ್ಮೇಲೆ ಯಾರು ನಿಲ್ಸಿಲ್ಲ, ಹಂಗೆ ಬಂದ್ಬಿಟ್ಟು.
ತಿಂಡಿ ಆಯಿತು. ಸೊ ನಾವು ನೆಕ್ಸ್ಟ್ ನಮ್ಮ ಸ್ಟಾಪ್ಗೆ ಸ್ಟಾಪ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ನನ್ನ ಪ್ರಕಾರ. ಬಟ್ ನನಗೆ ಗೊತ್ತಿಲ್ಲ ಹುಡುಗರು ಏನು ಮಾಡ್ತಾರೆ ಅಂತ. ನೋಡೋಣ ಮುಂದಿನ ಸ್ಟಾಪ್ ಎಲ್ಲಿ ಕೊಡ್ತಾರೆ ಅಂತ. ಹೋಗಿ ಹೋಗಿ ಹೋಗಿ. ಇದು ಐಲ್ಯಾಂಡ್ ಸಖತ್ತಾಗಿ ಕಾಣಿಸ್ತಿದೆಯಲ್ಲ. 9 ಗಂಟೆಗೆ ಓಪನ್.
ಓಕೆ, ಈಗ Venugopala Swamy Temple ಆಯಿತು. ಸೊ ನೆಕ್ಸ್ಟ್ ನಾವು ಹೋಗ್ತಾ ಇರೋದು Bhu Varahaswamy Temple. Okay, ದರ್ಶನ ಆಯಿತು, ಚೆನ್ನಾಗಿ ದರ್ಶನ ಆಯಿತು. ಸೊ ನೆಕ್ಸ್ಟು ನಾವು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಜನ ಮೈಸೂರು ರೋಡಲ್ಲಿ ಹೋಗ್ತಾರೆ, ನಾನು ಮಾತ್ರ ಹಾಸನ್ ರೂಟಲ್ಲಿ ಹೋಗ್ತೀನಿ. ನೋಡ್ತಾರೆ ಎಷ್ಟು ಚೆನ್ನಾಗಿದೆ ಇಲ್ಲಿ. ಸೊ ಇವತ್ತು ಟ್ರಿಪ್ ಮುಗೀತು, ಮನೆಗೆ ಹೋಗ್ತಾ ಇದ್ದೀನಿ. ಆರ್ಗನೈಸ್ ಮಾಡಿದ್ದು Mister Pranav P Rao, thank you so much. ಚೆನ್ನಾಗಿತ್ತು ಟ್ರಿಪ್ಪು, ನನಗೆ ಬಹಳ ಇಷ್ಟ ಆಯಿತು. ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಒಂಥರ ದೊಡ್ಡ ಎಂಜಾಯ್ಮೆಂಟು. ಅದರಲ್ಲಿ ನನಗೆ ತುಂಬ ಇಷ್ಟ ಆಯಿತು. ನಾವು ಡೆಫಿನೆಟಾಗಿ ಶಾರ್ಟ್ ಸ್ಟಾಪ್. ಏನು ಮಾತಾಡ್ತಾ ಇದೆಯಾ? ತಗಡು ಥರ ಮಾತಾಡ್ತಾ ಇದೆಯಾ ನೀನು ಕ್ಯಾಮ್ರಾದಲ್ಲಿ? ಕ್ಯಾಮ್ರಾ ಮಾತಾಡೋಕ್ಕೆ ಬರಲ್ಲ ನಿನಗೆ, ವ್ಲಾಗ್ ಮಾಡ್ತೀನಿ ಅಂತೀಯ, ಬದನೇಕಾಯಿ ವ್ಲಾಗ್ ಮಾಡ್ತೀಯ ನೀನು. ಓಕೆ.